ಸೇವೆಯ ಚೆಂಡನ್ನ ಕೈಗೆತ್ತಿಕೊಂಡಂತ ಹೊಸಕೆರೆ ಸೀದಾ ಕೂಜಳ್ಳಿ ಕಡೆಗೆ ಸೇವೆ. ಕಿರು ನೆಗೆತದ ಲಾಭವನ್ನ ಎತ್ತಿದ ಶ್ರೀಕಾಂತ. ಆರಂಭದಲ್ಲಿ 1-0ದ ಮೇಲೆ ಖಾತೆಯನ್ನು ತೆರೆದಿಟ್ಟಂತ ಕೂಜಳ್ಳಿ. ಸೇವೆ ಭಾಗದಲ್ಲಿ ಈಶಾ. Good shot. ತಡೆಗೋಡೆಯನ್ನ ಭೇದಿಸಿ ಒಳಗೋದಂತ ಚೆಂಡು ಅಂಕವನ್ನ ಗಿಟ್ಟಿಸಿಕೊಂಡಂತ ಹೊಸಕೆರೆ ಖಾತೆಯನ್ನ ತೆರೆದಿಟ್ಟಂತೆ 1-1ರ ಮೇಲೆ. ಚಾಣ್ಮೆ ಮೆದುಳಿಗೆ ಮೇವುಣಿಸಿದ ಸೋಮ. 2-1. ಇದು ಸೂಸೈಡ್ ಕೇಸ್. ಸೇವೆಯ ಚೆಂಡು ಬಲೆಗೆ, 2ರ ಸಮ.
ಅಣ್ಣ ಅಲ್ಲಿಸ್ಬೇಡ.
ಅಲ್ಲಿಂದ ಅಲ್ಲಿಗೆ.
ಬೇಡ ಬೇಡ, ಅಲ್ಲಿಸ್ಬೇಡ.
3-2. ಚಾಣ್ಮೆ ವಂಚನೆಯ ಮೂಲಕವಾಗಿ 3ರ ಸಮವನ್ನ ಸಾಧಿಸಿಕೊಂಡಂತೆ. ಅಮೋಘವಾದಂತ ಹೊಡೆತವನ್ನ ಸಿಡಿಸಿಕೊಳ್ಳುತ್ತಿರುವ ಲಂಬು. ತಡೆಗೋಡೆ ತನಗಲ್ಲ ಎನ್ನುವಂತ ಹೊಡೆತ. 4-3. ಬಲಿಷ್ಠ ತಡೆ. ತಾಳ ಮೇಳ ತಪ್ಪುತ್ತಿದೆ ಹೊಸಕೆರೆ. 5-3. ಅದೃಷ್ಟದ ಅಂಕವನ್ನ ಗಿಟ್ಟಿಸಿಕೊಂಡ ಕೂಜಳ್ಳಿ. 6-3. ಎತ್ತುಗಾರಿಕೆಯಲ್ಲಿ ವೈಫಲ್ಯವನ್ನ ಕಂಡುಕೊಂಡಂತ ನಿರ್ಣಾಯಕರು. ತಪ್ಪಿನ ಗುರುತಿಸುವಿಕೆ. 4-6ರ ಮೇಲೆ.
ಬಲಿಷ್ಠ ನಿರ್ವಹಣೆಯ ಮೂಲಕ ಸ್ಪರ್ಶ ಹೊಡೆತವನ್ನು ಕಂಡುಕೊಂಡಂತ ದೀಪಕ. 7-4.
ತಾತ.
ಸೇವೆಯ ಮೂಲಕವಾಗಿ ಅಂಕವನ್ನ ಬಿಟ್ಟಂತ ಲಂಬು. 5-7ರ ಮೇಲೆ.
ಹಿಂಗ.
ಓಹೋ, ಸೆಕೆಂಡ್ ಪಾಸ್ ನ ಲಾಭವನ್ನ ಅಮೋಘವಾದಂತ ಹೊಡೆತವನ್ನು ಸಿಡಿಸಿಕೊಳ್ಳುವುದರ ಮೂಲಕವಾಗಿ 8-5.
ಆರಾಮ. ಎಳೆ.
ಚೆಂಡನ್ನೆತ್ತುವಲ್ಲಿ ವೈಫಲ್ಯ. ಎದೆ ಸಂಖ್ಯೆ 7. 9-5. ದಾಳಿಗೆ ಸ್ಪರ್ಶವನ್ನ ಕಂಡುಕೊಂಡಂತ ನಿರ್ಣಾಯಕರು. 10-5.
ತಮ್ಮ. ಹೋತಮ್ಮ.
ತನ್ನದಲ್ಲದ ಚೆಂಡನ್ನ ಮುಟ್ಟಲು ಹೋಗಿ ಕೈ ಸುಟ್ಟುಕೊಂಡಂತ ಹೊಸ್ಕೆರೆ. 11-5. ಮತ್ತೆ ಸೇವೆಯಲ್ಲಿ ಕೈ ಕಡಿತ ದೀಪಕ. 6-11.
ಕಾಲೆಲ್ಲ ಆಗುದಿಲ್ಲ ಅಂತ.
ಚಾಣ್ಮೆಯ ಹೊಡೆತದ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಂತ ಸೋಮು. 12-6. ನೇರ ಸೇವೆಗೆ ನೇರ ಅಂಕ. ಚೆಂಡನ್ನೆತ್ತುವಲ್ಲಿ ವೈಫಲ್ಯ. 13-6ರ ಮೇಲೆ ಅಂಕಣವನ್ನು ಬದಲಿಸಿಕೊಳ್ಳುತ್ತಿರುವ ಎರಡು ತಂಡಗಳು.
ಹೋ ತಮ್ಮ, ಕಾಲ್ ಮೇಲೆ ಅಲ್ಲಿ ಕರ್ಸ್ಬಿಡುವ ಹಾಕಳ ಕಾಲು. ರಾಸ್ತಕ್ಕೆ ವಿಡಿಯೋ ಮಾಡ್ತೇವೆ ಮಾರ್ರೆ ನಿಮ್ದೊಂದು.
ಚಾಣ್ಮೆ ಖಾಲಿ ಬಿಟ್ಟಿರುವ ಜಾಗವನ್ನು ಗುರುತಿಸಿಕೊಟ್ಟಂತ ಎದೆ ಸಂಖ್ಯೆ 7. ಮೆದುಳಿಗೆ ಮೇವು. 7-13. ಹೊಂದಾಣಿಕೆಯ ಕೊರತೆ. 4 ಅಂಡ್ 8-13.
ಅಂಕಣದ ಅಳತೆಯನ್ನು ಮರೆಯುತ್ತಿರುವಂತಹ KOOJALLI. 9-13. ನಿಧಾನಗತಿಯ ಚೇತರಿಕೆಯನ್ನು ಕಂಡುಕೊಳ್ಳುತ್ತಿರುವಂತಹ ಭಾಗದ ಹೊಸಕೆರೆ. Good shot. ತಡೆಗೋಡೆಯನ್ನು ಭೇದಿಸಿ ಹೊರಗೋದಂತ ಚೆಂಡು. 14-9. ಸೇವಾ ಭಾಗದಲ್ಲಿ ಶ್ರೀಕಾಂತ್. Good shot. ಆಕ್ರಮಣಕಾರಿ ಹೊಡೆತದ ಮೂಲಕವಾಗಿ ಮತ್ತೆ ಅಂಕ ಗಿಟ್ಟಿಸಿಕೊಂಡಂತ ಸೋಮು. 15-9. ಆತೂರಿ ಆಕ್ರಮಣ ಈ ಭಾಗದಲ್ಲಿ ಸಂದೀಪ. 10-15. ಓಹೋ, ಫಸ್ಟ್ ಪಾಸ್ನ ಅಮೋಘವಾದಂತ ಹೊಡೆತವನ್ನು ಸಿಡಿಸಿಕೊಂಡಂತ ಲಂಬು. 16-10. ಬಲೆಗೆ ಬಿದ್ದ ಸೋಮು. 11-16. ಚಾಣ್ಮೆಗೂ ಕೂಡ ಉತ್ತರವನ್ನ ಕಂಡುಕೊಂಡಂತ KOOJALLI.
ಎಂತ ದುರ್ವಿಧಿನ ದೇವತ.
ಅಮೋಘವಾದಂತ ತಡೆತದ ಮೂಲಕವಾಗಿ ಚೆಂಡನೆತ್ತುವಲ್ಲಿ ವೈಫಲ್ಯ. 12-16.
ತಗೊಳ್ಳ, ಆಯ್ತು ಮಾಡ, ನನ್ನ ಮೊಬೈಲ್ ಮಾಡ, ನಂಬರ್ ಹೊಡ್ಕ ಮಾಡ, ಯಾರಿಗೆ ಮಾಡ್ತಿ ಮಾಡ. ಇದು ತಕ್ಕೊಡ್ತೀವಿ. ಅಲ್ಲ, ಅವನು ಫೋನ್ ಮಾಡ್ದೆ. ಹೌದ್ರಲ್ಲೇ ಮಾಡ್ತಾ.
Good shot. Open ನಟ್ಟಿನ ಪರಿಪೂರ್ಣ ಲಾಭ. 13-16. ಒಳಭಾಗದಲ್ಲಿದೆ ಚೆಂಡು ಎನ್ನುವ ಸೂಚನೆ. 17-13.
ಒಂದು ಹೆಸರಿತ್ತಲ್ಲ.
ಅಮೋಘವಾದಂತಹ ಹೊಡೆತದ ಮೂಲಕವಾಗಿ ಮೈನಸ್ ಕೌಂಟರ್ ಅಲ್ಲಿ ಸಂದೀಪ.
ಕೊಚ್ಚೋದು ಕೊಚ್ಚೋದು. ನಾನು ಕ್ಲಾಸ್ ಮಾಡಿಸೋರು ನಾವು. ನೀ ಯಾರಿಗಂತ ಹೇಳಿ ನಾನೇ ಹೊಡ್ಕೊಡ್ತಿದ್ದೆ.
ಆನೆ ಮಲಗುವ ಜಾಗದಲ್ಲಿ ಚೆಂಡು. 18-14. ಅಂತರ 4 ಅಂಕದಲ್ಲಿದೆ.
ಜಾಣ್ಮೆ ಮೆದುಳಿಗೆ ಮೇವುಣಿಸಿದ ಹೊಸಕೆರೆ. 15-18.
ನಂಗೆ ಗೊತ್ತಿಲ್ಲ, ನೀವು ಕೂಡ.
ಅಮೋಘವಾದಂತ ಸೇವೆಗೆ ಉತ್ತರವನ್ನ ನೀಡುವಲ್ಲಿ ವೈಫಲ್ಯವನ್ನ ಕಂಡುಕೊಂಡಂತ ಸೋಮು.
ಅವ್ರದ್ದು ಒಂಚೂರು ಲೇಟ್ ಇರ್ತಾರೆ ಮ್ಯಾಚ್. ಹೋಗ್ಬಿಟ್ಟು ಬರ್ತೀನಿ.
ಕೌಂಟರ್ ಅಟ್ಯಾಕ್ ಅಲ್ಲಿ ಮಿಂಚಿನ ಸಂಚಾರ, ತಪ್ಪನ್ನ ಗುರುತಿಸುವಿಕೆ. ಚಾಳಿಗೆ ಸ್ಪರ್ಶವಾಗಿದೆ ರವಿ. ಹದ್ದಿನ ಕಣ್ಣಿನ ಮುದ್ದಿನ ನಿರ್ಣಯದ ಮೂಲಕವಾಗಿ ಅಂಕವನ್ನ ಪಡೆದುಕೊಳ್ಳುತ್ತಿರುವ ಕೂಜಳ್ಳಿ. ಅಲ್ಲಿಂದ ಅಲ್ಲಿಗೆ ಚಾಳಿಗೆಯ ಸ್ಪರ್ಶವನ್ನ ಕಂಡುಕೊಂಡಂತ ಶ್ರೀಕಾಂತ್. 17-19. ಕೇವಲ ಎರಡಂಕದ ಬೇಡಿಕೆ ಆ ಭಾಗದಲ್ಲಿ ಹೊಸಕೆರೆಗೆ ಸಮಬಲವನ್ನ ಸಾಧಿಸಿಕೊಳ್ಳೋಕೆ. ಆಯ ನೋಡಿ ಪಾಯ ತೆಗೆದು ಅಂಕವನ್ನ ಗಿಟ್ಟಿಸಿಕೊಂಡಂತ ಸೋಮು.
ಮುಂದೆ ಕೊಡ್ದೆ.
20-17. ಅದ್ವಿತೀಯ ಸೇವೆ, ಸೇವೆಯನ್ನ ಅರಿಯಲಾಗದ ಹೊಸಕೆರೆ. Good shot. ತಡೆಗೋಡೆಯನ್ನ ಭೇದಿಸಿ ಒಳಹೋದಂತ ಚೆಂಡು. 18-21. ಆಕ್ರಮಣ ಬಲಿಷ್ಠವಾಗಿತ್ತು, ತಡೆಗೋಡೆಯ ಸ್ಪರ್ಶವನ್ನ ಕಂಡಿತ್ತು. 22-18. ಅದ್ವಿತೀಯ ತಡೆಯನ್ನು ಮೂಲಕವಾಗಿ ಲಂಬು, ಕೊನೆ ಚಾಣ್ಯದ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಂತ ಸಂದೀಪ. 19-22. ತನ್ನದಲ್ಲದ ಚೆಂಡನ್ನು ಮುಟ್ಟಲು ಹೋಗಿ ಕೈ ಸುಟ್ಟುಕೊಂಡಂತೆ. 20-22. ಅಂಕ ಕೂಜಳ್ಳಿಗೆ 23-20ರ ಮೇಲೆ.
ತಟ್ಟಿ ಮುಟ್ಟಿ ಒತ್ತಾಯದ ಮೇರೆಗೆ ಚೆಂಡು ಆ ಭಾಗದಲ್ಲಿ ಅದ್ವಿತೀಯ ಆಕ್ರಮಣವನ್ನು ಸಿಡಿಸಿಕೊಂಡಂತ ಸಂದೀಪ. 21-23. Good shot. ಅಮೋಘವಾದಂತ ಚೆಂಡನೆತ್ತುವಿಕೆಯ ಮೂಲಕವಾಗಿ ಆಕ್ರಮಣ ಹೊರಭಾಗದಲ್ಲಿ ಇತ್ತು ಎನ್ನುವ ಸೂಚನೆ. ಕೊನೆಯ ಅಂಕವನ್ನು ತಲುಪಿಕೊಂಡಿದೆ ಶಾಂತಿಗ್ರಾಮ KOOJALLI.
ಮೂರಲ್ಲಿ ಬಾಲ್ಗಾರ ಹೊಡೆದಾಡ್ತಿದ್ದು ಜಗ್ಲಾಡ್ತಿದ್ದು ಅದಕ್ಕಿಲ್ಲ.
ಎಸ್, ಇದರೊಂದಿಗೆ ಮೂರನೇ ಸ್ಥಾನವನ್ನ ಗಟ್ಟಿಪಡಿಸಿಕೊಂಡಂತ KOOJALLI, ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಟ್ಟಂತ HOSKERI.